ಹಲೋ, ನಮಸ್ತೆ ಫ್ರೆಂಡ್ಸ್. ಇವತ್ತು ನಾವು ಹದಿನೈದನೇ ದಿನದ ತರಗತಿಯನ್ನು ಮುಂದುವರಿಸೋಣ. Here is your day fifteen, learn Kannada through English and Hindi in column format. Day fifteen. आज हम पंद्रहवें दिन के कन्नड़ा, इंग्लिश और हिंदी वाक्यों को सीखेंगे। आप मेरे साथ रिपीट कीजिए तो आपको सीखने में बहुत आसानी होगी। ನಾನು ಹೇಳ್ತಾ ಹೋದಾಗೆ ನೀವು ಕೂಡ ವಾಕ್ಯಗಳನ್ನು ಹೇಳಿದ್ರೆ ನೀವು ಬೇಗ ಇಂಗ್ಲೀಷ್, ಹಿಂದಿ ಹಾಗೂ ಕನ್ನಡವನ್ನು ಕಲಿಬೋದು. ಮೊದಲನೇ ವಾಕ್ಯ, ನೀವು ಎಲ್ಲಿ ಹೋಗುತ್ತಿದ್ದೀರಾ ಅಥವಾ ನೀವು ಎಲ್ಲಿಗೆ ಹೋಗುತ್ತಿದ್ದೀರಾ? Where are you going? ಆಪ್ ಕಹಾ ಜಾ ರಹೇ ಹೋ? ನೀವು ಎಲ್ಲಿ ಹೋಗುತ್ತಿದ್ದೀರಾ? Where are you going? ಆಪ್ ಕಹಾ ಜಾ ರಹೇ ಹೇ? ನೆಕ್ಸ್ಟ್ ಸೆಂಟೆನ್ಸ್, ಅಗಲ ವಾಕ್ಯ, ನಾನು ಮಾರುಕಟ್ಟೆಗೆ ಹೋಗುತ್ತಿದ್ದೇನೆ. I am going to the market. ಮೈ ಬಾಜಾರ್ ಜಾ ರಹಾ ಹೂಂ. ನಾನು ಮಾರುಕಟ್ಟೆಗೆ ಹೋಗುತ್ತಿದ್ದೇನೆ. I am going to the market. ಮೈ ಬಾಜಾರ್ ಜಾ ರಹಾ ಹೂಂ. ಅವನು ಶಾಲೆಗೆ ಹೋಗುತ್ತಿದ್ದಾನೆ. He is going to school. ವಹಾ ಸ್ಕೂಲ್ ಜಾ ರಹಾ ಹೇ. ಅವನು ಶಾಲೆಗೆ ಹೋಗುತ್ತಿದ್ದಾನೆ. He is going to school. ವಹಾ ಸ್ಕೂಲ್ ಜಾ ರಹಾ ಹೇ. ಅವಳು ಕಚೇರಿಗೆ ಹೋಗುತ್ತಿದ್ದಾಳೆ. She is going to the office. ವಹಾ ದಫ್ತರ್ ಜಾ ರಹಿ ಹೇ. ಅವಳು ಕಚೇರಿಗೆ ಹೋಗುತ್ತಿದ್ದಾಳೆ. She is going to the office. ವಹಾ ದಫ್ತರ್ ಜಾ ರಹಿ ಹೇ. ಇವತ್ತಿನ ಕೊನೆಯ ವಾಕ್ಯ, ಆಜ್ ಕಾ last sentence, today's last sentence is, ನಾವು ಮನೆಗೆ ಬರುತ್ತಿದ್ದೇವೆ. We are coming home. We are coming home. ಹಮ್ ಘರ್ ಆ ರಹೇ ಹೇ. ನಾವು ಮನೆಗೆ ಬರುತ್ತಿದ್ದೇವೆ. We are coming home. ಹಮ್ ಘರ್ ಆ ರಹೇ ಹೇ. ಸೊ ಇವತ್ತಿನ ತರಗತಿ ಮುಗೀತು. ನಾಳೆ ಮತ್ತೆ ಹೊಸ ವಾಕ್ಯದೊಂದಿಗೆ ಭೇಟಿಯಾಗೋಣ. Let's meet you tomorrow again with the new sentences. हम फिर कल नए वाक्यों के साथ मिलेंगे. Please do subscribe to our channel and don't forget to like. Thank you. Take care.